ಅಮ್ಮ ಎಂಟ್ರಿಗೆ ಎಲ್ಲರೂ ತಿಂಡಿ ಎಂಟ್ರಿಗೆ ಬೆಂಕಿ ಸಾಂಗ್ ಬೇರೆ ಹಾಕ್ಬಿಟ್ರು ಖುಷಿ ಆಗೋಯ್ತು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೇಕಂತೆ ತುಂಬಾ ಖುಷಿಯಾದ ವಿಷಯ ಏನಂದ್ರೆ ನೀವೆಲ್ರು ಬಂದಿರೋದು ಫಸ್ಟ್ ಆಫ್ ಆಲ್ ನಮ್ಮ ನಾವು ನಿಮ್ಮನ್ನ ಇಷ್ಟು ಜನ ಒಟ್ಟಿಗೆ ನೋಡ್ತಾ ಇರೋದು ತುಂಬಾ ಖುಷಿ ಫಸ್ಟ್ ಟೈಮ್ ನಾನು ನಿಮ್ಮನ್ನ ಇಷ್ಟು ಜನನ ನಾನು ನೋಡ್ತಾ ಇರೋದು ನಾನು ನೋಡ್ತಾ ಇದೀನಿ ಇವತ್ತೇ ನೋಡ್ತಾ ಇರೋದು ಅದು ತುಂಬಾ ಖುಷಿಯಾದ ವಿಷಯ ಇದೇ ತರ ಆಗಸ್ಟ್ ಒಂದಕ್ಕೆ ನಮ್ಮ ಸಿನಿಮಾನ ಗೆದ್ದು ಮತ್ತೆ ಒಂದು ಪಾರ್ಟಿ ಮಾಡೋಣ ಅವಾಗ ಎಲ್ಲರೂ ಇನ್ನೂ ಖುಷಿ ಆಗೋಣ ಇದು ಒಂದು ಐಡಿಯಾದಲ್ಲಿ ಇದೀವಿ ಜನ ಏನ್ ತಗೋತಾರೋ ಏನೋ ಅಂತ ಒಂದು ಭಯದಲ್ಲಿದ್ದೀವಿ ಖಂಡಿತ ನಮ್ಮ ಆಡಿಯನ್ಸ್ ಕೈ ಬಿಡೋಲ್ಲ ಅನ್ನೋ ನಂಬಿಕೆ ಇದೆ ಇದರಲ್ಲಿ ಬೇರೆ ಏನು ಉದ್ದೇಶ ಇಲ್ಲ ಒಂದು ಆ ನಾವೊಂದು ಸೆಲೆಬ್ರಿಟಿ ಮನೆಯವರಾಗಿದ್ದರಿಂದ ಒಂದು ಭಯಭಕ್ತಿಯಾಗಿ ಒಂದು ಸಿನಿಮಾ ಮಾಡಿದೀವಿ ಅಷ್ಟು ಬಿಟ್ರೆ ಮುಚ್ಚಿ ಮಾಡಬೇಕು ಆ ಥರದ್ದೆಲ್ಲ ಏನು ಇಲ್ಲ ಅದರಲ್ಲಿ ಏನು ದೊಡ್ಡೋಸ್ಕೇನು ಇಲ್ಲ ಖಂಡಿತವಾಗ್ಲೂ ಅವನಿಗೆ ಯಾವುದೇ ರೀತಿ ಹೇಳದೆ ಮಾಡದೆ ನಾವು ಏನು ಇದುವರೆಗೂ ಮಾಡಿಲ್ಲ ಬಟ್ ಅವನಿಗೂ ಗೊತ್ತು ನನಗೂ ಗೊತ್ತು ಬಟ್ ಜನ ಒಪ್ಕೊಂಡ್ರೆ ಅವ್ನು ಖುಷಿ ನಮಗೂ ಖುಷಿ ಇಷ್ಟು ಬಿಟ್ರೆ ಬೇರೆ ಇದರಲ್ಲಿ ಯಾವುದೇ ರೀತಿ ಬೇರೆ ದೊಡ್ಡ ಏನೋ ಅಮ್ಮ ದುಡ್ಡು ಅವೆಲ್ಲ ಏನು ಅನ್ಕೋಬೇಡಿ ದಯವಿಟ್ಟು ಎಲ್ಲರೂ ಆಡಿಯನ್ಸ್ ಬಂದು ಸಿನಿಮಾ ನೋಡತಾರೆ ನೀವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಷ್ಟೇ ಅದಕ್ಕೆ ಅದೇ ಮನೇಲಿ ಇದಾರಲ್ಲ ಬಾಸ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ವಿ ನಾವು ಪ್ರೊಡ್ಯೂಸರ್ ಆಗಿ ತುಂಬಾ ಕಷ್ಟಗಳಿರ್ತಿತ್ತು ಟೈಮಲ್ಲಿ ನಮಗೂ ಪ್ರೊಡಕ್ಷನ್ ಸಿಗ್ತಾ ಇರಲಿಲ್ಲ ಸಿಕ್ಕಿದ್ರೆ ಸರಿಯಾಗಿ ಅವಕಾಶಗಳು ಏನೆಲ್ಲ ಇರುತ್ತಲ್ಲ ಅದು ಒಂದು ಮತ್ತೆ ಹೇಳೋಣ ಒಂದು ದಿವಸ ಒಂದು ತುಂಬಾ ಒಳ್ಳೆ ಗೆದ್ವಿ ಅಂದ್ಮೇಲೆ ಹೇಳೋಣ ಇವ ಅಂದಾಗ ಈಗ ಒಂದ್ ಪಿಕ್ಚರ್ಗಲ್ಲ ನಾವು ತುಂಬಾ ದೂರ ಹೋದ್ಮೇಲೆ ಹೇಳೋಣ ಇವತ್ತು ಎಷ್ಟು ಇಪ್ಪತ್ತೈದು ವರ್ಷ ಆದ್ಮೇಲೆ ನಿಮ್ಗೆ ರಾಕಿಂಗ್ ಸ್ಟಾರ್ ಅಂತ ಕಾಣಿಸ್ಕೊಂಡಿದ್ದಾರೆ ಅದ್ರ ಹಿಂದೆ ಪಟ್ಟಿರೋ ಕಷ್ಟಗಳು ಯಾರಿಗೂ ಕಾಣಲ್ಲ ಹಂಗಾಗಿ ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಇವಾಗ ಸಿನಿಮಾ ಮಾಡೋಕ್ಕೆ ಯಶಿಂದನೇ ನನಗೂ ಇನ್ಸ್ಪಿರೇಷನ್ ಅಂದ್ರೆ ಅಲ್ಲಿ ಬರಲಿಲ್ಲ ಅಂದ್ರೆ ನಮಗೆ ಗೊತ್ತಾಗಿಲ್ಲ ಬಟ್ ಮೇಲೆ ಗೊತ್ತಾಗಿಲ್ಲ ಈ ವಾತಾವರಣ ನೋಡಿ ಅಲ್ವ ಎಲ್ಲ ಕಲಿಯೋದು ಗಾದೆ ಹೇಳ್ತಾರೆ ಗೊತ್ತ ಸಾವಸ್ತಿಂದ ಏನೋ ಕೆಟ್ಟ ಅಂತ ಹಂಗೆ ನಾವು ಅಲ್ಲಿಂದ ಬಂದು ಅಲ್ಲೇ ವಾತಾವರಣ ಎಲ್ಲ ಕಲ್ತಿರದ ಬಟ್ ಅವನಿಂದ ತುಂಬಾ ಕಲ್ತಿದ್ದೀವಿ ನಾವು ಅವನ ಮನೆಯಲ್ಲಿ ಯಾವ ರೀತಿ ನಮ್ಗೆಲ್ಲ ಗೈಡ್ ಮಾಡ್ತಿದ್ದ ಅಂದ್ರೆ ಯಾವಾಗಲೂ ಸಿನಿಮಾ ಬಗ್ಗೆ ಅವನಿರೋ ಫ್ಯಾಷನ್ ಎಲ್ಲ ನೋಡಿ ಕಲ್ತಿದೀವಿ ಅದ್ಬಿಟ್ರೆ ಬೇರೆ ಏನಿಲ್ಲ ನಮಗೂ ಎಲ್ಲ ಒಂದ್ ಕಡೆ ನಾವು ಮಾಡ್ಬೋದು ಮಾಡೋಣ ಅಂತ ಒಂದು ಆಸೆ ಬಂತು ಮಾಡಿದೀವಿ ಅಷ್ಟೇ ಮಾಡಬಾರ್ದ ನಂಗ ನಾನು ತುಂಬಾ ಸಿಂಪಲ್ ನಾನು ನೀವು ನೂರ್ ಸೀರೆ ಒಂದು ಸೀರೆ ಇಟ್ಕೊಂಡ್ಬಿಡ್ತೀನಿ ತುಂಬಾ ತುಳಕಲ್ಲ ಹಂಗೆ ಅವ್ರು ಹೇಳಿದ ತಕ್ಷಣ ಜಡ್ಜ್ಮೆಂಟ್ ಇದೆ ಯಾವ್ದೇ ಕೆಲಸಕ್ಕೆ ಜಡ್ಜ್ಮೆಂಟ್ ತುಂಬಾ ಮುಖ್ಯ ಅಲ್ವಾ ಆ ರೀತಿಲಿ ಇದೊಂದು ಚಿಕ್ಕದಾಗಿ ಒಂದು ಹಳ್ಳಿ ಪ್ರಾಜೆಕ್ಟ್ ಕತೆ ನನ್ಗೆ ಜನಕ್ಕೆ ಇಷ್ಟ ಆಗ್ಬೋದು ಅಂತ ಕತೆ ತುಂಬಾ ತಗೊಂಡ್ ಬಂದ್ರು ಬಟ್ ಅದಕ್ಕೆಲ್ಲ ಸರಿಯಾದ ಬಜೆಟ್ ಗಳು ಬೇಕು ಇದು ಒಂದು ಚಿಕ್ಕ ಬಜೆಟ್ ಅಲ್ಲಿ ಚಿಕ್ಕದು ಅಂದ್ರೆ ನಮ್ ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ಬೋದು ಅಂತ ಅನ್ಸಿದ್ದು ಅದಕ್ಕೆ ಇದನ್ನು ಆಯ್ಕೆ ಮಾಡಿದೀವಿ ಸಿನ್ಮಾ ನೋಡ್ಬಿಟ್ಟು ಹೇಳಿ ಯಾಕೆ ಅಮ್ಮಂಗೆ ಜಡ್ಜ್ಮೆಂಟ್ ಇದೆಯಾ ಇಲ್ವಾ ಅಂತ ಆಮೇಲೆ ಹೇಳಬೇಕು ನೀವು ನೀವು ಹೇಳಬೇಕು ಹೇಳೋದಲ್ಲ ನನಗೆ ಇವಾಗ ಏನು ರಿಸಲ್ಟ್ ಹೇಳಕ್ಕಾಗಲ್ಲ ಬಟ್ ನಾನು ನಾನು ಒಪ್ಕೊಂಡ್ರೆ ಆಗಲ್ಲ ಬೇರೆ ಎಲ್ಲ ಇದಾರಲ್ಲ ನಮ್ಮ ಅಣ್ಣವ್ರು ಹೇಳಿದಂಗೆ ಅಭಿಮಾನಿ ದೇವ್ರುಗಳು ಅವರು ಒಪ್ಕೊಂಡ್ರೆ ಅವ್ರು ನಾವು ಯಾರು ನಾವು ಯಾರು ಜಡ್ಜ್ ಮಾಡೋಕ್ಕೆ ಸುಮ್ಮನೆ ಕೆಲಸ ಅಷ್ಟೇ ಅದನ್ನು ಅವ್ರು ಕೊಡ್ಬೇಕು ರಿಸಲ್ಟ್ ಏನಂತರ ಹೇಳಿ ಮತ್ತೆ ನೀವು ಆನ್ಸರ್ ಹೇಳ್ಬೇಕು ನಮ್ಗೆ ಕೇಳ್ಬಿಟ್ಟು ಎಸ್ ಆರ್ ನೋ ನೀವ್ ಹೇಳ್ಬೇಕು ಅಲ್ವಾ ಅವ್ರು ಒಪ್ಕೋಬೇಕು ಈಗ ನಾವು ಅಷ್ಟೇ ಈಗ ಸೂಪರ್ ಆಗಿ ಅಡಿಗೆ ಮಾಡಿದೀವಿ ಅನ್ಕೋತೀವಿ ತಿನ್ ಟೇಸ್ಟ್ ನೋಡೋರು ಅವರು ಅಲ್ವಾ ಹಂಗೆ ಜನ ಹೇಳ್ತಾರೆ ಅಂತ ನಂಬಿಕೆ ಇದೆ ನೋಡೋಣ ನನಗೋದ್ ಓಪ್ಸಿದೆ ನಮ್ ಕನ್ನಡದ ಅಭಿಮಾನಿಗಳು ಈಗ ಶೂ ಒಂದಿನ ಬಂದಾಗ ಒಂದ್ ಕಿರಾತಕ ದಿನ ತುಂಬಾ ಇಷ್ಟ ಇವತ್ತು ಆಸನಲ್ಲಿ ಮಾತಾಡ್ತಾರೆ ಕಿರಾತಕ ಸಿನ್ಮಾ ನೋಡಿ ನಮ್ಮ ಅದೇ ವಿಲೇಜ್ ಸಬ್ಜೆಕ್ಟ್ ಚೆನ್ನಾಗಿ ಇದೆ ಅಂತ ಆಯ್ಕೆ ಮಾಡಿದೀವಿ ನೋಡೋಣ ಇನ್ ತಗೋತಾರೆ ಅಂತ ಆಮೇಲೆ ಮಾತಾಡೋಣ ಜನ ತಗೊಂಡ್ಮೇಲೆ ಬರ್ತಾರೆ ನಾವು ಒಂದಿನ ಹೋಗಿದೀವಿ ಹಂಗೆ ಬರ್ತಾರೆ ಬೇಜಾರಿಲ್ಲ ಬಟ್ ಏನಂದ್ರೆ ಬರೋದು ಈಗ ಕೆಲಸ ಕೇಳೋದು ನಾವು ಕೇಳಬೇಕು ನೀವು ಕೇಳಬೇಕು ಅದು ತಪ್ಪಲ್ಲ ಬಟ್ ನಾವ್ ನೆಕ್ಸ್ಟ್ ಶರಣ್ ಮಾಡ್ತಾ ಇದ್ವಿ ಶರಣ ಆದ್ಮೇಲೆ ಮುಂದಿಂದು ಪ್ರಾಜೆಕ್ಟ್ ಆಮೇಲೆ ನೋಡೋಣ ನಾನು ಅಷ್ಟೊಂದು ಜಡ್ಜ್ಮೆಂಟ್ ಕೂಡ ಅಷ್ಟು ಇಲ್ಲ ಬಟ್ ನನ್ ನಮ್ ಕೂಸ್ ನಮಗ್ ಚೆನ್ನಾಗಿರುತ್ತೆ ಅದ್ ನಾನು ಹೇಳ್ಬಾರ್ದು ನೀವೆಲ್ಲ ಹೇಳ್ಬೇಕು ಅಂತಾನೆ ನಾನು ಇವತ್ತ ನನಗೆ ಒಂದು ಒಂದು ಏನೋ ಒಂದು ತಕ್ ಮಟ್ಟಿಗೆ ಒಂದು ಆಯ್ಕೆ ಮಾಡಿ ಮಾಡಿದೀವಿ ಅಂತ ಒಂದು ಇದೆ ಜನ ಹೇಳಲಿ ಒಂದನೇ ತಾರೀಕ ಮೇಲೆ ಜನ ಜನಕ್ಕೆ ತುಂಬಾ ಆಮೇಲೆ ಏನೋ ತುಂಬ ಹೇಳ್ಕತಿದ್ರು ಅಂದ್ಬಿಡ್ತಾರೆ ಒಂದು ಪ್ರಯತ್ನ ಪಟ್ಟಿದೀವಿ ಅದೊಂದು ಜನ ಕೊಡ್ಲಿ ಆಡಿಯನ್ಸ್ ಕೊಡ್ಲಿ ಅಂತ ಹೌದಾ ಅಲ್ಲ ನೀವು ಹಂಗ ಅನ್ಕಂಡ್ರೆ ಒಳ್ಳೇದೇನೆ ಬಟ್ ಅವರಷ್ಟು ಚಿನ್ನ ಚಿನ್ನ ತೆಗಿಯಕಾಗ್ದಿದ್ರು ಮಣ್ಣಾರು ತೆಗ್ದಿದ್ದೀವಲ್ಲ ಚಿನ್ನಕ್ಕೆ ಬೆಲೆ ಜಾಸ್ತಿ ಮಣ್ಣು ಈಸಿಯಾಗಿ ಎಲ್ಬೇಕಾರು ನಮ್ಮನೆ ತೋಡುತ್ತಲ್ಲ ಸಿಗುತ್ತಲ್ಲ ಹಂಗಾಗಿ ನಮ್ಮ ಪ್ರಯತ್ನ ನಾವು ನಮ್ಮ ತಕ್ ಮಟ್ಟಿಗೆ ಮಾಡಿದ್ದೀವಿ ಅನ್ಕೋಬೋದಿಲ್ಲ ಯಶವರ್ದು ನಾನಲ್ಲ ಹುಡುಗಿ ಅಭಿಮಾನಿ ಅಂತ ಇವರು ಮೇಡಮ್ ಸಿನಿಮಾದಲ್ಲಿ ಮಾತುಕತೆ ಹಾಕ್ಬೇಕಾದ್ರೆ ಡೈರೆಕ್ಟರ್ ಹತ್ರ ಡಿಸ್ಕಶನ್ ಮಾಡಿದ್ರಂತ ಯಾರು ಹಾಕೋದು ಅಂತ ಅವಾಗೇನು ಗೊತ್ತೇ ಇಲ್ಲ ಅವ್ರಿಗೆ ನಮ್ಮ ಪ್ರಾಜೆಕ್ಟ್ ಅಂತ ಇವರೆಲ್ಲ ಸೇರಿ ಇಲ್ಲ ಯಶವರ್ದ ಹಾಕೋಣ ಅನ್ಬಿಟ್ಟು ಹಾಕಿರೋದು ಬಟ್ ಹಾಕುವಾಗ ನಾನ್ ಬೇಡ ಅನ್ನೋಕ್ ಆಗಲ್ವಲ್ಲ ಹಾಕ್ಲಿ ಬಿಡಿ ಅಂತ ಹೇಳಿ ಹಾಕ್ಸಿದಿವಷ್ಟೇ ಟ್ರೆಂಡ್ ಅಲ್ಲಿ ಹೀರೋ ಇದಾರೆ ಅಂತ ಅನ್ಕೊಂಡಿದ್ವಿ ಅಷ್ಟೇ ಏನ್ ಹೇಳಿ ಅದನ್ನ ನಾನು ಹೇಳ್ತೀನಿ ಇದೆಲ್ಲ ಮುಗಿಲಿ ಆಮೇಲೆ ಹೇಳ್ತೀನಿ ಬಜೆಟ್ ಮಾತಾಡೋ ಜಾಗ ಅಲ್ವೇ ಅಲ್ಲ ಇದು ಏನಂತೀರ ಮಾತಾಡೋದು ಜಾಗ ಅಲ್ವೇ ಅಲ್ವಲ್ಲ ಅದೆಲ್ಲ ಹೇಳೋದು ಕೂತ್ಕೊಂಡು ಒಂದ್ಸರಿ ಲೆಕ್ಕ ನೋಡ್ತೀನಿ ಆಮೇಲೆ ಹೇಳ್ತೀನಿ ಹ್ಮ್ ಅಷ್ಟೊಂದು ದೊಡ್ಡವ್ರಲ್ಲಮ್ಮ ನಾವು ಜಿ ಎಫ್ ನಮ್ಗೆ ಮಿಜಿ ಸರ್ ತುಂಬಾ ಚೆನ್ನಾಗಿ ಮಾಡಿದಾರೆ ಅವ್ರಿಗೆ ಈ ಮುಖಾಂತರ ನೆನ್ಸ್ಕೊತಿವಿ ಅವ್ರಂತ ಪ್ರೊಡ್ಯೂಸರ್ಸ್ ಬಂದಿದಾರಲ್ಲ ಕೆ ವಿ ಎನ್ ಅವ್ರ ಅವರೆಲ್ಲ ಬರ್ಲಿ ನಾವು ಅದನ್ನ ನೀವು ಸಿನಿಮಾ ನೋಡಿ ಅಷ್ಟು ಅನ್ಕೊಂಡಿದ್ದೀರಾ ಅಂದ್ರೆ ನಿಮ್ ದೊಡ್ಡತಾನ ಅಮ್ಮ ಅವ್ರಿಷ್ಟು ಇಟ್ಟು ಅಂತ ಬಟ್ ಅಷ್ಟೊಂದೆಲ್ಲ ಇಲ್ಲ ನಾವೇನಂದ್ರೆ ಕಾಟನ್ ಸೀರೆ ಉಟ್ಕೊಂಡ್ರೆ ನಿಮಗೆ ರೇಷ್ಮೆ ಸೀರೆ ತರ ಆ ಕಾಟನ್ ಸೀರೆ ರೇಷ್ಮೆ ಸೀರೆ ಎಲ್ಲ ಓಡೋಷ್ಟು ದೊಡ್ಡವ್ರಿಲ್ಲ ಆಮೇಲೆ ನೋಡೋಣ ಮುಂದಕ್ಕೆ ಒನ್ ಫಿಫ್ಟಿ ನೂರೈವತ್ತು ಹೌದಾ ಒಳ್ಳೇದಲ್ವಮ್ಮ ಅಮ್ಮ ಎಲ್ಲಾರು ಬೇಕು ಅಂತ ಏನೇನೋ ಮಾಡ್ತಾರೆ ನಮಗ್ ಪಾಪ ಬರೀ ಮಾತಾಡಿದಕ್ಕೆ ಉಟ್ಕೊಂಡವ್ರೆ ಮಾಡ್ತಾರೆ ದಿನ ಬೆಳಗ್ಗೆ ಪಾಪ ಜನ ಅನ್ನೋ ಸುಮ್ಮನೆ ಒಂದು ಪ್ರೆಸ್ ಮೀಟಲ್ಲಿ ನೀವು ಅಷ್ಟೊಂದು ನಮ್ಗೆ ತಗೊಂಡೋಗಿದ್ದೀರಾ ಅಂದ್ರೆ ಖುಷಿ ಪಡೋ ವಿಷಯ ಅಲ್ಲ

ಒಂದು ತಿಳ್ಕಳಿ ಒಂದು ಮುಂದೆ ಒಬ್ರು ಯಾರೋ ಹೋಗ್ತಾ ಇದ್ದಾರೆ ಅಂದರೆ ಹಿಂದೆ ನಾವು ಸಾಕಷ್ಟು ಕಷ್ಟಪಟ್ಟಿರ್ತೀವಿ ಸ್ಕ್ರೀನ್ ಮುಂದೆ ಬಂದರೆ ಮಾತ್ರ ಅಲ್ಲ ಇದರಿಂದ ಎಷ್ಟು ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ ಕಾಣೋದು ನಮ್ಗೆ ಹೇಳಿ ಆಕ್ಟರ್ ಮಾತ್ರ ಹಿಂದೆ ಟೀ ಕೊಡ ಹುಡಿದಿಂದ ಕಷ್ಟಪಟ್ಟಿರ್ತಾರೆ ನಂಗೆ ಮನೇಲಿ ನಾವು ತುಂಬ ಕಷ್ಟಪಟ್ಟಿದ್ದೀವಿ ಆ ಕಷ್ಟ ಇಲ್ಲಿ ಹೇಳೋಕ್ಕಾಗಲ್ಲ ಅದನ್ನ ಒಂದ್ಸಲ ಹಿಸ್ಟ್ರಿ ಮಾಡೋಣ ನಾವೇನು ಕಷ್ಟಪಟ್ವಿ ಹೆಂಗ್ ಬಂದ್ವಿ ಯಾವ ಥರ ಈ ಸಿನಿಮಾ ರಂಗಕ್ಕೆ ಕಷ್ಟಪಟ್ಟು ಎಷ್ಟು ಎಷ್ಟು ಏನಿದಾನೆ ಅಂತ ಅದು ಆಮೇಲೆ ಹೇಳೋಣ ಬಟ್ ಹೊಸ್ತಂತೂ ಅಲ್ಲ ನಮಗ್ ಬಂದು ಇಪ್ಪತ್ತೈದು ವರ್ಷ ಆಯ್ತು ಎಷ್ಟು ಬಂದಾಗ್ಲೇ ಹಿಂದೆನೆ ಬಂದ್ಬಿಟ್ವಿ ನಾವು ಎರಡ್ ಸಾವಿರ ರೂಪಾಯಿ ಮನೆ ಬಾಡಿಗೆ ಮಾಡ್ಕೊಂಡು ಅವ್ನು ಹಿಂದೆನೇ ಇದ್ವಿ ಮೈಸೂರಲ್ಲಿ ದೊಡ್ಡ ಮನೇಲಿ ಇದ್ವಿ ಆಮೇಲೆ ಚಿಕ್ಕ ಒಂದ್ ಸಿಂಗಲ್ ರೂಮ್ ಅಲ್ಲಿ ಇದ್ವಿ ಯಾಕೆ ಈ ಈ ಮಟ್ಟಕ್ಕೆ ಬರಕ್ ಎಷ್ಟು ಅದರಿಂದ ನಮ್ ಕ್ಷಮ ಇದೆ ನಮ್ ಸ್ಟೋರಿ ಕೇಳಿದ್ರೆ ನೀವು ಹಿಸ್ಟ್ರಿ ಬುಕ್ ಮಾಡ್ಬೋದು ಆಮೇಲೆ ಹೇಳೋಣ ಅಂತ ಹೇಗ್ ಬೇಡ ಆಯ್ತಾ ಅದೇ ಮಾಡೋಣ ಇವತ್ತೇ ಮಾಡ್ಬಿಟ್ಟು ದುಡ್ಡು ಬೇಡ ಕೊಡ್ತೀರಾ ನಾಳೆ ಇವತ್ತು ಎಲ್ಲಿಂದ ತರೋಣ ಫಸ್ಟ್ ಈ ಸಿನಿಮಾ ಮಾಡೋಣ ಇಲ್ಲಿ ಆಮೇಲೆ ಮಾಡೋಣ ಅದೆಲ್ಲ ಈ ಬಿಸ್ನೆಸ್ ತಲೆ ಇನ್ನೂ ನಾನು ಯೋಚಿಸಿಲ್ಲಮ್ಮ ಅಷ್ಟೊಂದು ಆತ ಬೀಳ್ತಾ ಇಲ್ಲ ಫಸ್ಟ್ ಜನ ಆಡಿಯನ್ಸ್ ತಗೊಳ್ಳಿ ಅಂತಿದೆ ಬಿಸ್ನೆಸ್ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಇನ್ನು ಅಲ್ಲ ಅಪ್ರೋಚ್ ಮಾಡ್ತಿದ್ದಾರೆ ನಾವಿನ್ನೂ ರೆಸ್ಪಾನ್ಸ್ ಮಾಡಿಲ್ಲ ಬೇರೆ ಭಾಷೆಗೆ ಇಲ್ಲಿ ನಮ್ಮವ್ರು ಒಕ್ಕಂಡ ಮೇಲೆ ಪ್ಲಾನ್ ಇದೆ ಫಸ್ಟ್ ಇಲ್ಲಿ ನಮ್ಮವ್ರು ಹೇಗ್ ತಗೊಳ್ತಾರೆ ನೋಡಿಬಿಟ್ಟು ಆಮೇಲೆ ಎಲ್ಲದಕ್ಕೂ ಆಗಸ್ಟ್ ಒಂದು ಒಂದು ವಾರ ಆಗ್ಲಿ ಆಮೇಲೆ ನಾನು ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀನಿ ಹ್ಮ್ ನಟನೇ ಇದೇ ನಟನೆ ಈಗ ಮಾತಾಡ್ತಿದಿವೇನೇ ಅಲ್ಲ ನೀವ್ ಹೇಳ್ತಾ ಇರೋದು ನಟನೆ ಮಾಡಕ್ ಬರಲ್ಲ ನಮ್ಗೆ ನೀವು ಅನ್ಕೊಂಡಿದೀರ ಸುಮ್ಮನೆ ಮಾತಾಡಿದ ತಕ್ಷಣ ನಟರಿಗೆ ಅದೊಂದು ವ್ಯಾಲ್ಯೂ ಇದೆ ಅದನ್ನೆಲ್ಲ ಅಷ್ಟು ಈಸಿಯಾಗಿ ನಟನೆ ಆಗಲ್ಲ ಮಾತು ಬೇರೆ ನಟನೆ ಬೇರೆ ನನಗೂ ಎಷ್ಟು ಬಂದ ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಕಷ್ಟ ನಾ ನಟನೆ ಮಾಡೋದು ಅಂತ ಅದಕ್ಕೆ ಆದ್ ಪ್ರಿಪ್ರೇಷನ್ ಎಲ್ಲ ಅವ್ರೆಷ್ಟು ಕಷ್ಟ ಪಡ್ತಾರೆ ಅಷ್ಟು ಈಸಿ ಇಲ್ಲ ನಟ್ ನಟನೆ ಮಾಡೋದು ನಾವೇನೋ ಒಂದು ಸಣ್ಣ ಪ್ರಯತ್ನ ಮಾಡಿ ಪ್ರೊಡ್ಯೂಸರ್ ಆಗಿದ್ಯೋ ಅದಕ್ಕೆ ಆಶೀರ್ವಾದ ಮಾಡಿ ಸಾಕು ನೀವ್ ಆಡಿಯನ್ಸ್ ಹೇಳೋರ್ನ ಕೇಳಿ ನನಗೇನು ಗೊತ್ತಾ ನಂಗೆ ಯಾರು ಹೇಳ್ತಾರೆ ಅಂತನೂ ಗೊತ್ತಿಲ್ಲ ಹೌದಾ ಇರೋ ಇರೋ ನಿನ್ ಮಾಡ್ತೀನಿ ಅವಳಲ್ಲ ಅವಳು ಯಶೋಧ ಪೂಜಾರಿ ಅಲ್ಲಮ್ಮ ಅವನ ಎಲ್ಲಿ ನಾನೆಲ್ಲಿ ಅವನ್ ಎಷ್ಟು ಹೆಸರು ಮಾಡಿದಾನೆ ಅದೇನಾಗಿದೆ ಗೊತ್ತಾ ಹೂವಿಂದ ನಾರು ಹೋಗುತ್ತಲ್ಲ ಹಂಗೆಲ್ಲ ಅವನ ಜೊತೆ ನಾನು ಕರ್ಕೊಂಡು ಹೋಗ್ತಾವ್ರ ಅಷ್ಟೆ ಹ್ಮ್ ಅದ್ ಮೊದ್ಲಿಂದ ಕರೀತಾರೆ ಬಿಡಿ ಮನೆಯಲ್ಲೆಲ್ಲ ಮಕ್ಳೆಲ್ಲ ಕರೀತಾರೆ ನಮ್ಮ ನನ್ನ ಚಿಕ್ಕ ನನ್ನ ಮನೆ ಹುಡುಗರೆಲ್ಲ ಭಾಸ ಅಂತಿದ್ರು ನಂಗೆ ಈಗ ಎಷ್ಟಿಗೆ ಬಾಸ ಅಂತಾರೆ ಅದ್ ಮಾಮೂಲಿ ಇರುತ್ತೆ ಈಗ ಗೊತ್ತಾಗಿದೆ ನಿಮಗಷ್ಟೇ ಅಷ್ಟೆ ಅಷ್ಟೇ ಏನಿಲ್ಲ ಟ್ಯಾಲೆಂಟ್ ಅಲ್ಲ ಅದು ಸುಮ್ನೆ ಈ ತರ ಮಾತಾಡಿದ್ದನ್ನೇ ಅನ್ಕೊಂಡ್ ಟ್ಯಾಲೆಂಟ್ ಅಂದ್ರೆ ಬೇರೆ ಇರುತ್ತೆ ಬಿಡಿ ಹಾರ್ಡ್ ಆಮೇಲೆ ಆಮೇಲೆ ಆರ್ಟಿಸ್ಟ್ ಎಲ್ಲ ಬೈಕತ್ತ ನಾನು ಇಲ್ಲ ಬರೋದೆ ಹಿಂಗೆ ಸರ್ ಮಾತಾಡಕ್ ಬರಲ್ಲ ನಾವು ಹಾಸನ್ ಕಡೆಯವ್ರಲ್ವಾ ನಮ್ಗೆ ತುಂಬಾ ನೈವಾಗಿ ಮಾತಾಡಕ್ ಬರಲ್ಲ ಅಂದ್ರೆ ಸ್ಮೂತ್ ಆಗಿ ಬರಲ್ಲ ನಾವು ಹಳ್ಳಿ ಭಾಷೆ ಇರೋದೇ ಹಿಂಗೆ ನಮ್ದು ಈಗ ಮಂಗ್ಳೂರ್ ಭಾಷೆನ ನಮ್ಮ ಭಾಷೆ ತರ ಮಾತಾಡಿ ಅಂದ್ರೆ ಅವ್ರಿಗೆ ಬರಲ್ಲ ಹಾಸನ್ ಅವ್ರದ್ದು ನಮ್ಗೆ ಈ ತರ ಭಾಷೆ ಅಷ್ಟ್ ಅಷ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ ಅಷ್ಟೇನಾ ರಘು ನಿಳಿವಳ್ಳಿಯವರು ನಿಮ್ಗೊಬ್ರು ಒಳ್ಳೆ ಕಾಂಪಿಟೇಟರ್ ಸಿಕ್ಕಿದ್ದಾರೆ ಕಂಗ್ರಾಚ್ಯುಲೇಷನ್ ಅಮ್ಮ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬರು ಹೇಳೋದು ನಿಮ್ ಜೊತೆ ಹತ್ತು ನಿಮಿಷ ನನಗೂ ಅನುಭವ ಆಗಿದೆ ಹತ್ತು ನಿಮಿಷ ಸಮಯ ಕಳೆದ್ರು ಸಾಕು ಖಂಡಿತವಾಗಿಯೂ ಒಂದು ಮನೆ ಮಕ್ಕಳ ರೀತಿಯಲ್ಲಿ ನಮ್ಮೆಲ್ಲರಿಗೂ ನೀವು ಪ್ರೀತಿ ತೋರಿಸ್ತಾ ಇದ್ದೀರಾ ನಿಮ್ಮ ಪಿ ಎ ಪ್ರೊಡಕ್ಷನ್ಸ್ ಮೂಲಕ ನೂರಾರು ಸಾವಿರಾರು ಸಿನಿಮಾಗಳು ಬರಲಿ ನಮ್ಮ ಕನ್ನಡ ಚಿತ್ರದಲ್ಲಿ ದಾರಿದೀಪ ಆಗ್ಲಿ ಥ್ಯಾಂಕ್ ಯು ಸೋ ಮಚ್ ಅಮ್ಮ ಇದಕ್ಕೆ ನಮ್ಮ ಮೈ ಡಿ ಚಿತ್ರತಂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ Okay, I mm -hmm. mm -hmm. okay.